ಈ ಬಾರಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಗೆಲ್ಬೋದು, ಬಿ ಜೆ ಪಿ ಎಷ್ಟು ಸ್ಥಾನಗಳನ್ನು ಗೆಲ್ಬೋದು?
ಬಿ ಜೆ ಪಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ, ಕಾಂಗ್ರೆಸ್ ದೊಡ್ಡ ಸೊನ್ನೆ ಗೆಲ್ತವೆ.
J D S B J P ಮೈತ್ರಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಆ ಮೈತ್ರಿ ಬಗ್ಗೆ ನಾವು ನಮ್ಗೆ ಒಳ್ಳೆಯದಾಗ್ಯದ. ನಾವು J D S B J P ಕೂಡಿ ಇಪ್ಪತ್ತೆಂಟು ಗೆಲ್ತೀವಿ. ಜೆ ಡಿ ಎಸ್ ಗೆಟ್ಟು ಬಿಡ್ತಾರೆ, ನಮ್ಮ ಹೈಕಮಾಂಡ್ ನಿರ್ಣಯ ತಗೋತೈತಿ. ಅವ್ರೂ ಬಿ ಜೆ ಪಿ ಅವರು ತಿಳ್ಕೊಂಡು ನಾವು ಗೆಲ್ಲಿಸ್ತೀವಿ. ನಮ್ಮನ್ನು ಸಹಿತ ಅವರು ಹೋಟ್ ನಮಗೆ ಬರ್ತಾವೆ, ನಮ್ಮ ಹೋಟ್ ಅವ್ರಿಗೆ ಹೋಗ್ತಾವೆ. ಇದರಿಂದ ಕಾಂಗ್ರೆಸ್ ಸರ್ವನಾಶ ಆಕೈತಿ, ಏನೂ ಆಗೋದಿಲ್ಲ. ಅವ್ರ ಸರ್ಕಾರ ಇದ್ದಾಗ ನಾವು ಗೆದ್ದೀವಿ, ನಮ್ಮ ಸರ್ಕಾರ ಈಗೂ ಅವ್ರ ಸರ್ಕಾರ ಅದ. ಇದ್ರೊಳಗೂ ನಾವು ಇಪ್ಪತ್ತೈದು ಗೆದ್ದೀವಿ. ಈ ಸಲ ಇನ್ನೂ ಮೂರು ತೊಗೊಂಡು ಇಪ್ಪತ್ತೆಂಟು ಪೂರ್ತಿ ಗೆಲ್ಲುವಂಥ ವಾತಾವರಣ ರಾಜ್ಯದೊಳಗದ. ಅವ್ರ ಆಡಳಿತ ನೋಡಿ ಈಗ ಅವ್ರಿಗೆ ಬೆಸತ್ತದೆ, ಜನ ಚೀಮಾರೆ ಹಾಕಾಯ್ತಾರ. ಅವ್ರಿಗೆ ನಾವು ಅವ್ರಿಗೆ ಮಾನ ಮರ್ಯಾದಿಲ್ಲ, ಏನು ಮಾಡೋದು? ಅದರೊಳಗೆ ಈಗ ಅಲ್ ತುಷ್ಟೀಕರಣ ಹೆಂಗೆ ನೋಡ್ರಿ, ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಕೊಡ್ತನತ್ರಿ. ರೈತರು ಭೀಕರ ಬರಗಾಲದಿಂದ ಸಾಯಕತ್ತಾರ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅವ್ರಿಗೆ ಪರಿಹಾರ ಕೊಡುವಂಥ ತಾಕತ್ತಿಲ್ಲ ಇವ್ರಿಗೆ. ಆದ್ರೆ ನಾವಿದ್ದಾಗ ರೈತರು ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಇದೇನು N D R F ರೂಲ್ಸ್ಗಿಂತಲೂ ನಿಯಮಕ್ಕಿಂತಲೂ ಹೆಚ್ಚಿಗೆ ಹತ್ತು ಹತ್ತು ಸಾವಿರ ಕೊಡೋದ್ರ ಮುಖಾಂತರ ನಾವು ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ಇಪ್ಪತ್ತೆಂಟು ಸಾವಿರ ಕೊಡುವಂಥ ಕೆಲಸ ಮಾಡೀವಿ. ಮೊನ್ನೆ ಇವರು ಹೇಳ್ತಾರೆ ಎರಡು ಸಾವಿರ ಹಾಕ್ತೀವಿ ಅಂತ ಹೇಳಿ. ಎರಡು ಸಾವಿರ ಏನು ಏನಾಗ್ತದ? ಅದನ್ನು ತಗೊಳಕ್ಕೆ ಎರಡು ಸಾವಿರ ಖರ್ಚಾಕತಿ. ಇದಂತ ರೈತರನ್ನ ಇಟ್ಟು ಕನಿಷ್ಠ ಮಟ್ಟಕ್ಕೆ ತಿಳ್ಕೊಂಡಾರ ಅವ್ರು. ರೈತರಿಂದ ಬದುಕ್ತಾರೆ ಎಲ್ಲ, ರಾಜ್ಯ ಬದುಕ್ತತಿ.
ರಾಜ್ಯದಲ್ಲಿ ಗ್ಯಾರಂಟಿಗಳು ವರ್ಕೌಟ್ ಆಗಲ್ಲ.
ಆಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗೋದಿಲ್ಲ. ಸಾಲ ಮಾಡಿ ಹೋಗ್ತಾರೆ ರಾಜ್ಯದ ಮೇಲೆ. ಹೆಂಗೆ ಪಾಕಿಸ್ತಾನ, ಇಲ್ಲಿ ಚಿ ಇದು ಶ್ರೀಲಂಕಾ ಆಯ್ತಲ್ಲ, ಆ ರೀತಿ ದಿವಾಳಿ ಮಾಡಿ ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ ಇವರು. ಯಾವುದೇ ರಾಜ್ಯದ ಅಭಿವೃದ್ಧಿ, ಯಾವುದೇ ಸಮುದಾಯಗಳ ಅಭಿವೃದ್ಧಿ, ಯಾವುದೇ ದೀನ ದಲಿತರು, ರೈತರು, ಹೆಣ್ಮಕ್ಳು ಅಭಿವೃದ್ಧಿ ಬಯಸಿಲ್ಲ ಇವರು. ಹಿಂಗೆ ಆಶಾ ತೋರಿಸಿ ತೋರಿಸಿ ಸರ್ವನಾಶ ಮಾಡಿ ಹೋಗುವಂಥ ದುರುದ್ದೇಶ ಇವ್ರದ್ದು.